Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಹರಿಯಾಣ ಮತ್ತು ಮಹಾರಾಷ್ಟ್ರ ಮತ್ತೆ BJPಗೆ ಸಮಸ್ಯೆನ ತಂದೊಡ್ಡುತ್ತಾ, ಮತ್ತೆ BJP ಟೆನ್ಷನ್ ಮಾಡಿಕೊಂಡು ಗುದ್ದಾಡ್ಕೊಂಡು ಮತ್ತೆ ಸರ್ಕಾರವನ್ನು ರಚಿಸಬೇಕಾಗುವಂತಹ ಒಂದು ಸಂದರ್ಭ ಬರುತ್ತಾ? ಇನ್ನು ಶಿವರಾಜ್ ಸಿಂಗ್ ಚೌಹಾಣ್ಗೂ ಕೂಡ ಯಾಕೆ ಅಗ್ನಿ ಪರೀಕ್ಷೆ ಎದುರಾಗಿದೆ? ಅಷ್ಟಕ್ಕೂ ಏನಾಗ್ತಾ ಇದೆ ಕಮಲ ಪಾಳ್ಯದಲ್ಲಿ ನೋಡೋಣ. ಸ್ನೇಹಿತರೆ, ಈ ಬಾರಿ Narendra Modi ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಹಾಗೆ ಕೇಂದ್ರದಲ್ಲಿ NDA ಅಥವಾ BJP ಸರ್ಕಾರ ರಚನೆಯಾಗಿದೆ. ಆದರೂ BJPಗೆ ಏನಂತ ಹೇಳಿದ್ರೆ ಅಂದುಕೊಂಡ ಕ್ಷೇತ್ರಗಳಲ್ಲಿ ತಾವು ಎಣಿಸಿದಷ್ಟು ಗೆಲ್ಲಿಲ್ಲ, ಹಾಗೆ ನಾವು ಅಂದುಕೊಂಡ ರೀತಿಯಲ್ಲಿ ನಮಗೆ ಸೀಟ್ ಬರಲಿಲ್ಲ ಅನ್ನುವಂತಹ ಒಂದು ಕೊರಗು ಮಾತ್ರ ಇದ್ದೇ ಇದೆ. ಇದೀಗ BJPಗೆ ಮತ್ತೆ ಮಹಾರಾಷ್ಟ್ರ ಹಾಗೆ ಹರಿಯಾಣ ಟೆನ್ಷನ್ ಕೊಡುತ್ತಾ? ಇನ್ನು ಶಿವರಾಜ್ ಚೌಹಾಣ್ಗೂ ಈ ಬಾರಿ ಒಂದು ರೀತಿಯಲ್ಲಿ ಬೆಂಕಿಯ ಮೇಲೆ ಇರುವಂತಹ ಒಂದು ನಡಿಗೆಯ, ಅವರಿಗೂ ಕೂಡ ಅಗ್ನಿ ಪರೀಕ್ಷೆ ಎದುರಾಗಿದ್ಯಾ? BJPಗೆ ಸದ್ಯ ಎದುರಾಗಿರುವಂತಹ ಒಂದು ದೊಡ್ಡ ಟೆನ್ಷನ್ ಏನು? ಏನಾಗ್ತಾ ಇದೆ BJP ಪಾಳೆಯದಲ್ಲಿ ನೋಡೋಣ. ಸ್ನೇಹಿತರೆ, ಲೋಕಸಭಾ ಚುನಾವಣೆಯಲ್ಲಿ ಅನುಭವಿಸಿದ ನೋವಿಗೆ BJPಗೆ ಒಂದು ರೀತಿಯಲ್ಲಿ ಮದ್ದು ಬೇಕಾಗಿದೆ. ಅಂದರೆ ಆದ ನೋವಿಗೆ ಒಂದೇನಾದರೂ ಒಂದು ಮುಲಾಮ್ ಬೇಕಾಗಿದೆ. 2024ರ ವಿಧಾನಸಭಾ ಚುನಾವಣೆ ಆ ಅವಕಾಶವನ್ನು ಒದಗಿಸುತ್ತೆ. ಮೊದಮೊದಲು ದುಃಖ ಮರೆಯಲು BJP ಸೋಲಿನ ಪರಾಮರ್ಶೆಗೆ ಮುಂದಾಗಿತ್ತಾದರೂ ಕೂಡ ಸದ್ಯ ಹೊಸ ಧ್ಯೇಯಕ್ಕೆ ಮುಂದಾಗಿದೆ. 2024ರಲ್ಲಿ ನಡೆಯಲಿರುವಂತಹ ವಿಧಾನಸಭಾ ಚುನಾವಣೆಗೆ ರಾಜ್ಯ ಉಸ್ತುವಾರಿ ಹಾಗೂ ಸಹ ಉಸ್ತುವಾರಿಗಳ ನೇಮಕ ಈ ನಿಟ್ಟಿನಲ್ಲಿ ಮೊದಲ ಹೆಜ್ಜೆಯಾಗಿದೆ. ಹೌದು, ಮಹಾರಾಷ್ಟ್ರ, ಜಾರ್ಖಂಡ್, ಹರಿಯಾಣ ಮತ್ತು ಜಮ್ಮು ಮತ್ತು ಕಾಶ್ಮೀರಕ್ಕೆ ಈ ನೇಮಕಾತಿಗಳನ್ನು ಮಾಡಲಾಗಿದೆ. ಅಕ್ಟೋಬರ್, ನವೆಂಬರ್ ಮತ್ತು ನಂತರ ಜಾರ್ಖಂಡ್ನಲ್ಲಿ, ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಅಸೆಂಬ್ಲಿ ಚುನಾವಣೆಗಳು ನಡೆಸಬಹುದು ಮತ್ತು ಅದೇ ಅವಧಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಯಾವುದೇ ಸಮಯದಲ್ಲಿ ಬೇಕಾದರೂ ಕೂಡ ವಿಧಾನಸಭಾ ಚುನಾವಣೆಗಳನ್ನು ನಡೆಸಬಹುದು. ಮಹಾರಾಷ್ಟ್ರದ ಜೊತೆಗೆ ಹರಿಯಾಣದಂತಹ ರಾಜ್ಯಗಳು ಕೂಡ BJPಗೆ ಚುನಾವಣಾ ದೃಷ್ಟಿಯಿಂದ ಸಾಕಷ್ಟು ಸವಾಲಾಗಿ ಪರಿಣಮಿಸಿರುವುದು ಲೋಕಸಭಾ ಚುನಾವಣೆಯ ಫಲಿತಾಂಶದಿಂದ ಸ್ಪಷ್ಟವಾಗಿದೆ. ಮೋದಿ, ಅಮಿತ್ ಶಾ ಅವರ ಅತ್ಯಂತ ವಿಶ್ವಾಸಾರ್ಹ ಮತ್ತು ಸಮಯ ಪರೀಕ್ಷಿತ ತಂತ್ರಜ್ಞ ಭೂಪೇಂದ್ರ ಯಾದವ್ ಅವರನ್ನ ಮಹಾರಾಷ್ಟ್ರದ ಉಸ್ತುವಾರಿಯನ್ನಾಗಿ ಮಾಡಲು ಇದೇ ಕಾರಣ. ಶಿವರಾಜ್ ಸಿಂಗ್ ಅವರಿಗೆ ನೀಡಿರುವಂತಹ ಜಾರ್ಖಂಡ್ ಜವಾಬ್ದಾರಿಯು ಗಮನ ಸೆಳೀತಾ ಇದೆ. ಮಧ್ಯಪ್ರದೇಶ ವಿಧಾನಸಭೆಯಂತೆಯೇ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಎಲ್ಲ 29 ಸ್ಥಾನಗಳನ್ನು ಗೆದ್ದಿರುವಂತಹ BJP ನಾಯಕ ಶಿವರಾಜ್ ಸಿಂಗ್ ಅವರು ಚುನಾವಣೆಯಲ್ಲಿ ಭಾರೀ ಮತಗಳ ಅಂತರದಿಂದ ಗೆದ್ದು ಸಂಸತ್ತಿಗೆ ತಲುಪಿದ್ದಾರೆ ಮತ್ತು ಅವರ ಸಂಪುಟ ಸಚಿವರಾಗಿದ್ದಾರೆ. ಮೋದಿ ಸಂಪುಟದಲ್ಲಿ ಪ್ರಮುಖ ಕೃಷಿ ಇಲಾಖೆ.
ಇನ್ನು ಭೋಪಾಲ್ನಿಂದ ವಿದಿಶಾಗೆ ವರ್ಗಾವಣೆಗೊಂಡ ನಂತರ ದೆಹಲಿ ತಲುಪಿದ ಶಿವರಾಜ್ ಸಿಂಗ್ ಚೌಹಾಣ್ಗೆ ಜಾರ್ಖಂಡ್ ಹೊಸ ಪರೀಕ್ಷಾ ಕೇಂದ್ರವಾಗಿದೆ. ಮತ್ತೊಂದು ಕಡೆ ಮಧ್ಯಪ್ರದೇಶದಿಂದ ಅವರನ್ನ ದೂರವಿಡುವಂತಹ ತಂತ್ರ ಕೂಡ ಆಗಿದೆ. ಇನ್ನು ಜಾರ್ಖಂಡ್ನಲ್ಲಿ BJP ಯಲ್ಲ ಶಿವರಾಜ್ಗೆ ಪರೀಕ್ಷೆ ನಡೆಯುತ್ತೆ. ಹೌದು, ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ವಿಜಯ್ ಸಂಕಲ್ಪ ಯಾತ್ರೆಯೊಂದಿಗೆ ಸಂಬಂಧ ಹೊಂದಿದ್ರು ಮತ್ತು ಅವರು ದಕ್ಷಿಣದ ರಾಜ್ಯಗಳಿಗೆ ಹೋಗಬೇಕಾಯಿತು. ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿದ್ದರೂ ಕೂಡ ಶಿವರಾಜ್ ಸಿಂಗ್ ಚೌಹಾಣ್ ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಸಕ್ರಿಯರಾಗಿದ್ದಾರೆ. ಮತ್ತೊಂದು ಕಡೆ ಅವರು ಅನೇಕ ರಾಜ್ಯಗಳಲ್ಲಿ ದೇವಾಲಯಗಳು ಮತ್ತು ಮಠಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಅಲ್ಲದೆ ತಮಿಳುನಾಡು, ಆಂಧ್ರಪ್ರದೇಶ ಮತ್ತು ಕರ್ನಾಟಕದ ಚುನಾವಣೆಯಲ್ಲೂ ಕೂಡ ಶಿವರಾಜ್ ಸಿಂಗ್ ಚೌಹಾಣ್ ಸಕ್ರಿಯರಾಗಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನು ಗಮನಿಸಿದ್ರೆ ಜಾರ್ಖಂಡ್ನಲ್ಲಿ BJPಯ ಸಾಧನೆ ಮಹಾರಾಷ್ಟ್ರ ಮತ್ತು ಹರಿಯಾಣಕ್ಕಿಂತ ಬಹಳ ಉತ್ತಮವಾಗಿದೆ. ಹೌದು, ರಾಜ್ಯದಲ್ಲಿ ಸದ್ಯ BJP ಅಧಿಕಾರದಿಂದ ಹೊರಗಿಳಿದಿರೋದು ಖಂಡಿತವಾಗಿ ಕೂಡ ನಿಜ. ಜಾರ್ಖಂಡ್ನ 14 ಲೋಕಸಭಾ ಸ್ಥಾನಗಳಲ್ಲಿ NDA 9 ಸ್ಥಾನಗಳನ್ನು ಗೆದ್ದಿದೆ. ಅದರಲ್ಲಿ 8 ಸ್ಥಾನಗಳಲ್ಲಿ BJP ಸಂಸದರು ಆಯ್ಕೆಯಾಗಿದ್ದಾರೆ. ಚುನಾವಣೆಗೂ ಮುನ್ನ ಇಡೀ ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರನ್ನ ಬಂಧಿಸಿದ ನಂತರ BJPಗಿರುವಂತಹ ಸವಾಲು ಹೆಚ್ಚಾಗಿದೆ. ಇನ್ನು ಜಾರ್ಖಂಡ್ನಲ್ಲಿ BJP ಸರ್ಕಾರ ರಚಿಸುವ ಜವಾಬ್ದಾರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಮೇಲಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಜಾರ್ಖಂಡ್ನ ಮತದಾರರ ಚಿತ್ತ ಲೋಕಸಭಾ ಚುನಾವಣೆಯಂತೆಯೇ ಇರಬೇಕು ಎಂಬ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅದೇ ಸಮಯದಲ್ಲಿ ಕಲ್ಪನಾ ಸೊರೇನ್ ಅವರು ಜಾರ್ಖಂಡ್ ಮುಕ್ತಿ ಮೋರ್ಚಾದ ಅಭ್ಯರ್ಥಿಯಾಗಿ ಉಪಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಹೇಮಂತ್ ಸೊರೇನ್ ಅವರ ಪತ್ನಿ ಕಲ್ಪನಾ ಸೊರೇನ್ ಅವರು ಜಾರ್ಖಂಡ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಎಂಬ ಬೇಡಿಕೆ ಮತ್ತು ಚರ್ಚೆ ಕೂಡ ನಡೀತಾ ಇದೆ. ಹೇಮಂತ್ ಸೊರೇನ್ ಜೈಲಿಗೆ ಹೋಗುವ ಮುಂಚೆಯೇ ಕಲ್ಪನಾ ಅವರನ್ನ ಮುಖ್ಯಮಂತ್ರಿ ಮಾಡಲು ಪ್ರಯತ್ನಗಳು ನಡೆದಿದ್ದು, ಪಕ್ಷದಲ್ಲಿಯೇ ವಿರೋಧ ವ್ಯಕ್ತವಾಗಿದ್ದರಿಂದ ಚಂಪೈ ಸೊರೇನ್ ಹೆಸರಿಗೆ ಒಮ್ಮತ ಮೂಡಿಸುವಂತಹ ಪ್ರಯತ್ನ ನಡೆದಿದ್ದು ಯಶಸ್ವಿಯಾಗಿದೆ. ಇನ್ನು ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಸಹಾಯ ಮಾಡಲು ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಅವರನ್ನ ಜಾರ್ಖಂಡ್ ಚುನಾವಣೆಗೆ ಸಹ ಪ್ರಭಾರಿಯಾಗಿ ಮಾಡಲಾಗಿದೆ. ಇನ್ನು ಮಹಾರಾಷ್ಟ್ರ ಮತ್ತು ಹರಿಯಾಣ ಬಹಳ ದೊಡ್ಡದು. ಹೌದು, ಶಿವಸೇನೆ ಬಂಡಾಯಗಾರ Eknath Shinde ನೇತೃತ್ವದಲ್ಲಿ ಮಹಾರಾಷ್ಟ್ರದಲ್ಲಿ ಹಾಗೋ ಹೀಗೋ BJP ಸರ್ಕಾರವನ್ನು ತಂದಿದೆ. ಆದರೆ ಲೋಕಸಭಾ ಚುನಾವಣೆಯ ಫಲಿತಾಂಶಗಳು ಮಾತ್ರ ಬಹಳ ಕಳಪೆಯಾಗಿದೆ. ಮಹಾರಾಷ್ಟ್ರದಲ್ಲಿ BJP ಉದ್ಧವ್ ಠಾಕ್ರೆಯನ್ನ ಕೆಳಗಿಳಿಸಿತು. ಅಲ್ಲದೆ ಶಿವಸೇನೆಯಿಂದಲೂ ದೂರವಿಡುವಲ್ಲಿ ಯಶಸ್ವಿಯಾಯಿತು. ಆದರೆ ಸಾರ್ವಜನಿಕರ ಮನಸ್ಥಿತಿಯನ್ನು ಗ್ರಹಿಸಲು ಸಾಧ್ಯವಾಗಿಲ್ಲ ಮತ್ತು ಶರದ್ ಪವಾರ್ ಅವರ NCP ವಿಷಯದಲ್ಲಿ ನಿಖರವಾಗಿ ಅದೇ ಪ್ರತಿಕ್ರಿಯೆಯನ್ನು ಸ್ವೀಕರಿಸಲಾಗಿದೆ. ಇನ್ನು NCP ಸಂಸದೆ ಸುಪ್ರಿಯಾ ಸುಳೆ ಅವರನ್ನು ಸೋಲಿಸಲು ಪವಾರ್ ಕುಟುಂಬದಿಂದ ಅಜಿತ್ ಪವಾರ್ ಅವರ ಪತ್ನಿ ಸುನೇತ್ರಾ ಪವಾರ್ ಅವರನ್ನ ಬಾರಾಮತಿಯಲ್ಲಿ ಕಣಕ್ಕಿಳಿಸಲಾಯಿತು. ಆದರೆ ಚುನಾವಣೆಯಲ್ಲಿ ಶರದ್ ಪವಾರ್ ಗೆದ್ರು. ಸುಪ್ರಿಯಾ ಸುಳೆ ತಮ್ಮ ಸ್ಥಾನವನ್ನು ಉಳಿಸಿಕೊಂಡ್ರು ಮತ್ತು ಬಂಡಾಯ ಸೋದರಳಿಯ ಅಜಿತ್ ಪವಾರ್ ಮಹಾರಾಷ್ಟ್ರದಲ್ಲಿ BJPಗೆ ಸಹಾಯ ಮಾಡಲು ಕೇವಲ 1 ಸ್ಥಾನವನ್ನು ಪಡೆದರು. ಅದೇ ರೀತಿ Eknath Shinde ರೂಪದಲ್ಲಿ ನಿಜವಾದ ಶಿವಸೇನೆಯೊಂದಿಗೆ ಇರುವುದಾಗಿ ಹೇಳಿಕೊಂಡಿದ್ದಂತಹ BJP ಮಹಾರಾಷ್ಟ್ರದ 48 ಸ್ಥಾನಗಳಲ್ಲಿ ತನ್ನ ಖಾತೆಯಲ್ಲಿ ಕೇವಲ 9 ಸ್ಥಾನಗಳನ್ನು ಮಾತ್ರ ಗಳಿಸಿಕೊಳ್ಳಲು ಸಾಧ್ಯವಾಯಿತು. ಹೀಗಿರುವಾಗ ಮತ್ತೊಮ್ಮೆ ಭೂಪೇಂದ್ರ ಯಾದವ್ ಮೇಲೆ ದೊಡ್ಡ ಜವಾಬ್ದಾರಿಯೊಂದು ಬಿದ್ದಿದೆ. BJPಯು ಮಹಾರಾಷ್ಟ್ರದಲ್ಲಿ ಯಾವುದೇ ಬೆಲೆ ತೆತ್ತಾದರೂ ಕೂಡ ಅಧಿಕಾರವನ್ನು ಉಳಿಸಿಕೊಳ್ಳಲು ಬಯಸ್ತಿದೆ. ಆದರೆ ಅಲ್ಲಿನ ಜನರು ಉದ್ಧವ್ ಠಾಕ್ರೆ ಅವರ ಬಗ್ಗೆ ಸಹಾನುಭೂತಿಯನ್ನು ಮುಂದುವರೆಸಿದ್ರೆ ಅಥವಾ ಮುಂದೆ ಬಂದು ಬೆಂಬಲಕ್ಕೆ ನಿಂತರೆ ಅದು BJPಗೆ ಕಷ್ಟವಾಗಬಹುದು. ಇನ್ನು ಭೂಪೇಂದ್ರ ಯಾದವ್ ಜೊತೆಗೆ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಅವರನ್ನ ಮಹಾರಾಷ್ಟ್ರದ ಸಹ ಪ್ರಭಾರಿಯನ್ನಾಗಿ ಮಾಡಲಾಗಿದೆ. ಇನ್ನು ಮಹಾರಾಷ್ಟ್ರದಂತೆ ಹರಿಯಾಣ ವಿಧಾನಸಭಾ ಚುನಾವಣೆಯು BJPಗೆ ದೊಡ್ಡ ಸಂಕಷ್ಟವನ್ನು ತಂದೊಡ್ಡಲಿದೆ. 2014ರಿಂದ ಹರಿಯಾಣದಲ್ಲಿ BJP ಅಧಿಕಾರದಲ್ಲಿದ್ದರೂ ಕೂಡ 2019ರಲ್ಲಿ ಬಹುಮತವನ್ನು ಕಳೆದುಕೊಂಡ ನಂತರ ಅದು BJP ನಾಯಕ ದುಷ್ಯಂತ್ ಚೌತಾಲಾ ಅವರೊಂದಿಗೆ ಸಮ್ಮಿಶ್ರ ಸರ್ಕಾರವನ್ನು ರಚಿಸಬೇಕಾಯಿತು. ಹರಿಯಾಣದಲ್ಲಿ BJP ಈಗಾಗಲೇ ನಾಯಬ್ ಸೈನಿ ರೂಪದಲ್ಲಿ ಮುಖ್ಯಮಂತ್ರಿಯನ್ನ ಬದಲಾಯಿಸಿದೆ. ದುಷ್ಯಂತ್ ಚೌತಾಲಾ ಜೊತೆಗಿನ ಮೈತ್ರಿ ಮುರಿದು ಬಿದ್ದಿರೋದು ಬೇರೆಯೇ ಸಮಸ್ಯೆಯಾಗಿದೆ. ಇನ್ನು ಲೋಕಸಭಾ ಚುನಾವಣೆಯ ಫಲಿತಾಂಶ ನೋಡಿದ್ರೆ BJP 10ರಲ್ಲಿ 5ರಲ್ಲಿ ಮಾತ್ರ ಗೆಲ್ಲಲು ಸಾಧ್ಯವಾಗಿದೆ. ಇನ್ನು ಮುಂಬರುವ ವಿಧಾನಸಭಾ ಚುನಾವಣೆಯ ತಯಾರಿಗಾಗಿ BJP ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರನ್ನ ಹರಿಯಾಣದ ಉಸ್ತುವಾರಿಯನ್ನಾಗಿ ಮಾಡಿದೆ. ಅವರು ಇತ್ತೀಚೆಗೆ ಒಡಿಶಾದಲ್ಲಿ ವರ್ಷಗಳ ಕಾಲ ಬಿಜೆಡಿ ನವೀನ್ ಪಟ್ನಾಯಕ್ ಸರ್ಕಾರವನ್ನ ಅಧಿಕಾರದಿಂದ ಕಿತ್ತೊಗೆಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇವರೊಂದಿಗೆ ತ್ರಿಪುರಾ ಮಾಜಿ ಮುಖ್ಯಮಂತ್ರಿ ಬಿಪ್ಲಬ್ ದೇಬ್ ಅವರನ್ನು ಸಹ ಉಸ್ತುವಾರಿಯನ್ನಾಗಿ ಮಾಡಲಾಗಿದೆ. ಆದರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ BJPಗೆ ಏನಾಗುತ್ತೆ, ಅಲ್ಲಿನ ಪರಿಸ್ಥಿತಿ ಏನು? ಇಂತಹ ಪರಿಸ್ಥಿತಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಈ ವರ್ಷ ಚುನಾವಣೆ ನಡೆಯುವ ಸೂಚನೆ ಇರುವಾಗಲೇ BJP ಜಿ ಕಿಶನ್ ರೆಡ್ಡಿ ಅವರನ್ನ ಚುನಾವಣಾ ಉಸ್ತುವಾರಿಯನ್ನಾಗಿ ಮಾಡಲಾಗಿದೆ ಮತ್ತು ಜಮ್ಮು ಮತ್ತು ಕಾಶ್ಮೀರ ಚುನಾವಣೆಯ ಬಗ್ಗೆ BJP ಹೆಚ್ಚು ಉತ್ಸಾಹವನ್ನು ತೋರಿಸ್ತಾ ಇಲ್ಲ ಎಂಬುದಕ್ಕೆ ಇದು ಸೂಚನೆಯಾಗಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದಂತಹ ಸ್ಥಳೀಯ ಚುನಾವಣೆಯಲ್ಲಿ BJP ಅನುರಾಗ್ ಠಾಕೂರ್ ಮತ್ತು ಶಾನವಾಜ್ ಹುಸೇನ್ ಅವರನ್ನ ಕಳುಹಿಸಿತ್ತು ಮತ್ತು ಇಬ್ಬರು ಉತ್ತಮ ಪ್ರದರ್ಶನವನ್ನು ನೀಡಿದ್ರು. ಡಿಡಿಸಿ ಚುನಾವಣೆಯಲ್ಲಿ ಕಣಿವೆಯಲ್ಲಿ BJPಗೆ ಖಾತೆ ತೆರೆಯುವ ಅವಕಾಶ ಸಿಕ್ಕಿದ್ದು ಅವರ ಪರಿಶ್ರಮದಿಂದಲೇ. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ 370ನೇ ವಿಧಿಯನ್ನು ರದ್ದುಗೊಳಿಸಿದ ನಂತರ ಮೊದಲ ಬಾರಿಗೆ ಕೇಂದ್ರಾಡಳಿತ ಪ್ರದೇಶದಲ್ಲಿ ವಿಧಾನಸಭಾ ಚುನಾವಣೆಗಳು ನಡೆಯುತ್ತೆ. ಆದರೆ BJPಗೆ ಹೆಚ್ಚಿನ ಆಸಕ್ತಿ ಇದ್ದಂತಿಲ್ಲ. ಇನ್ನು ಲೋಕಸಭಾ ಚುನಾವಣೆಯಲ್ಲೂ ಕೂಡ BJP ಜಮ್ಮು ಮತ್ತು ಕಾಶ್ಮೀರದ 5 ಸ್ಥಾನಗಳ ಪೈಕಿ 2ರಲ್ಲಿ ಮಾತ್ರ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿತ್ತು. ಒಟ್ನಲ್ಲಿ ಸ್ನೇಹಿತರೆ, BJPಗೆ ಟೆನ್ಷನ್ ಮೇಲೆ ಟೆನ್ಷನ್ ಇದೆ. ಈ ಹಿಂದೆ 2019 ಹಾಗೆ ಅದರ ಹಿಂದೆ ಇದ್ದಂತಹ ಪರಿಸ್ಥಿತಿ ಈಗ BJPಗಿಲ್ಲ. ಒಂದು ರೀತಿಯಲ್ಲಿ ಏನಂತ ಹೇಳಿದ್ರೆ ಹೆದರಿಕೆ ಅಥವಾ ಒಂದು ರೀತಿಯಲ್ಲಿ ಭಯದ ವಾತಾವರಣದಲ್ಲೇ ಸರ್ಕಾರವನ್ನು ರಚಿಸೋದಾಗಿರಬಹುದು, ಒಂದು ರೀತಿಯಲ್ಲಿ ಸರ್ಕಾರವನ್ನು ನಡೆಸುವಂತಹ ಒಂದು ಸ್ಥಿತಿಯಲ್ಲಿದೆ. ಗುದ್ದಾಡ್ಕೊಂಡೇ ಗುದ್ದಾಡ್ಕೊಂಡೇ ಗೆಲ್ಲುವಂತಹ ಪರಿಸ್ಥಿತಿಯಲ್ಲಿ ಈಗ BJP ಇದೆ ಅನ್ನುವಂತಹ ಒಂದು ಅನುಮಾನ ಕೂಡ ಮೂಡ್ತಾ ಇದೆ. ಆದರೆ ಇದೆಲ್ಲವನ್ನ Narendra Modi, ಅಮಿತ್ ಶಾ ಹಾಗೆ ಅವರ ಟೀಮ್ ಯಾವ ರೀತಿಯಾಗಿ ನಿಭಾಯಿಸಿಕೊಂಡು ಮುಂದೆ ಸಾಗ್ತಾರೆ, 5 ವರ್ಷ ಆಡಳಿತವನ್ನ ಕೊಡ್ತಾರೆ ಅನ್ನೋದೇ ಇದೀಗ ಎಲ್ಲರಲ್ಲೂ ಮೂಡಿರುವಂತಹ ಪ್ರಶ್ನೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಸುದ್ದಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.